ಮುರಳಿ ಅವರು ನಿವೃತ್ತ ಏರ್ ವೈಸ್ ಮಾರ್ಷಲ್ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮುರಳಿ ಸರ್. ನಾನು ಸುರಭಿ ಉದಿಗೆರೆ ಅವ್ರನ್ನ ಮಾತಾಡ್ತೀನಿ. ಸುರಭಿ ಉದಿಗೆರೆ ಅವರೇ, ಅನ್ಡೌಟೆಡ್ಲಿ ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಸೆಕ್ಯೂರಿಟಿ ಫೇಲ್ಯೂರ್ ಆಗಿದೆ. ಉತ್ತರ ಕೇಂದ್ರ ಸರ್ಕಾರದ್ದೇ ಬರಬೇಕು,
ಒಂದು ಪ್ರಶ್ನೆ ಕೇಳೋದ್ರಲ್ಲಿ ಆ ಎಂಟೈರ್ ಘಟನೆಯನ್ನು ಮತ್ತು ಅದು ಯಾಕಾಯಿತು, ಹೇಗಾಯಿತು, ಅದರಿಂದ ಒಂದು ಸೆಕ್ಯೂರಿಟಿ ಫೇಲ್ಯೂರ್ ಪ್ರಶ್ನೆ ಕೇಳೋದ್ರಲ್ಲಿ ಅದು ಹೊಟ್ಟೋಗೋದಿಲ್ಲ. ಅದಕ್ಕೂ ಒಂದು ಕಾರಣ ಇದೆ.
ಹೋಗೋದಿಲ್ಲ.
ಹೌದು, ಕೇಳಬೇಕು ಪ್ರಶ್ನೆನ, ಕೇಳ್ತಾ ಇದ್ದೀವಿ, ಅದಕ್ಕೆ ಉತ್ತರ ತಕ್ಕಂಥ ಉತ್ತರ ಸರ್ಕಾರ ಕೊಡುತ್ತೆ. ಕೊಡಲ್ಲ ಅನ್ನೋದು ಭಾವನೆ ಯಾರಿಗೂ ಇರಬಾರ್ದು, ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಇಂತಹ ಒಂದು ಘಟನೆ ನಡೆದಾದ ನಂತರ ಹೆಡ್ಸ್ will roll ಅಂತ ಹೇಳ್ತಾರಲ್ಲ, ಅದಾಗತ್ತೆ. ಅದು ಹೇಳ್ತಾನೇನೆ ಈ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಒಂದು ಪ್ರಶ್ನೆ ಇಟ್ಕೊಂಡು ಆ ಲಾರ್ಜರ್ ಪ್ರಶ್ನೆನ ನಾವು ಮರಿಬಾರದು. ಏನು ಈ ಲಾರ್ಜರ್ ಪ್ರಶ್ನೆ? ಒಂದು ಎರಡು ಒಂದು
ನಾವು ಸೆಕ್ಯೂರಿಟಿ ಲ್ಯಾಪ್ಸ್ ಕ್ವಶನನ್ನು ಟ್ವೆಂಟಿ ಸಿಕ್ಸ್ ಲೆವೆನ್ ಆದಾಗ ನೀವು ಕೇಳಿದ್ರಿ, Mumbai terror attack ಆದಾಗ.
hundred percent sir, hundred percent sir. ಇದು ಯಾವ ಪಕ್ಷ ಯಾರು ಸರ್ಕಾರದಲ್ಲಿದ್ದಾರೆ ಅನ್ನೋ ಒಂದು ಇಶ್ಯೂ ಅಲ್ಲ. ಮುಂಬೈ ಅಂತಹ ಒಂದು ಸಿಟಿನಲ್ಲಿ ಬರಬೇಕಾದ್ರೆ ಎಷ್ಟು ಲೋಕಲ್ ಹೆಲ್ಪ್ ಬೇಕಿತ್ತು, ಅಷ್ಟು ಟ್ರಾವೆಲ್ ಮಾಡಬೇಕಿತ್ತು, ಅದೆಲ್ಲ ನಾನು ಹೆಂಗಾಯಿತು, ಯಾವ್ಯಾವ ವೇರಿಯಸ್ ಚೆಕ್ ಪಾಯಿಂಟ್ಸ್ ಮೂಲಕ ಬಂದಿದ್ದಾರೆ, ಅದೆಲ್ಲದನ್ನು ಪ್ರಶ್ನೆ ನಾವು ಕೇಳಿದ್ವಿ. ಅದೇ ಥರದ ಪ್ರಶ್ನೆಗಳು ಇವತ್ತು ಕೇಳ್ಪಡ್ತಿರ್ಬೇಕಾದಾಗ ಅದಕ್ಕೆ ಸರ್ಕಾರ ತಕ್ಕಂಥ ಉತ್ತರ ಕೊಡುತ್ತೆ, ಕೊಡಲ್ಲ ಅಂತ ನಾವು ಯಾವತ್ತೂ ಭಾವಿಸ್ಬಾರ್ದು. ಅಲ್ಲಿ ಒಳಗಡೆ ಏನು ನಡೀತಾ ಇದೆ ನಡೀತಿಲ್ಲ ಅನ್ನೋದ್ರ ಬಗ್ಗೆ ನನಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ. ಆದರೆ ಯಾವ ಅಕೌಂಟಬಿಲಿಟಿ ಬರಬೇಕು ಅದು ಬರುತ್ತೆ. ಅದನ್ನು ಹೇಳ್ತಾ ಬರೀ ಸೆಕ್ಯೂರಿಟಿ ಲ್ಯಾಪ್ಸಿಂದ ಅಂತ ಹೇಳ್ತಾ ಹೇಳ್ತಾ ಮಾತ್ರ ನಾವು ಲಾರ್ಜರ್ ಇಶ್ಯೂನ ಮರಿಬಾರ್ದು ಅಂತ ಇಲ್ಲಿ ಒಂದು ಆ ಒಂದು Larger issue ಇದು.
What is the larger issue?
ಒಂದು ವಾರದ ಹಿಂದೆ ಮುನೀರ್ ಯಾರು ಪಾಕಿಸ್ತಾನ್ ಆರ್ಮಿ ಚೀಫ್ ಇದಾರಲ್ಲ, ಅವರು ಮಾಡಿದಂಥ ಭಾಷಣ ಟೂ ನೇಷನ್ ಥಿಯರಿನ ತಿರ್ಗಾ ಹೇಳಿದ್ರು. ಟೂ ನೇಷನ್ ಥಿಯರಿ ಆಗಲೇ ಈ ದೇಶ ವಿಭಜನೆ ಆಗೋದಕ್ಕೆ ಒಂದು ದೊಡ್ಡ ಕಾರಣ ಆಗಿತ್ತು. ಆ ಟೂ ನೇಷನ್ ಥಿಯರಿನ ಯಾಕೆ ಅವರು ಈ ಬಾರಿ ಮಾತಾಡ್ತಾ ಇದ್ರು? ಅದು ಏನು ಹೇಳತ್ತೆ ಈ ಟೂ ನೇಷನ್ ಥಿಯರಿ?
Surabhi ಅವರೇ, ಮುನೀರ್ ಅವ ಮುನೀರ್ ಆಡಿದ ಮಾತುಗಳನ್ನು ನಾನು ಒಪ್ಕೋತೀನೋ ಬಿಡ್ತೀನೋ that is secondary, ಅದರಲ್ಲಿ ಸುಳ್ಳಿರಲಿಲ್ಲ.
ಆ ಟೂ ನೇಷನ್ ಥಿಯರಿಯ ಮೂಲ ಒಂದು ಏನು ಪ್ರಯರ್ ಟು ಜಿನ್ನಾ ಜಿನ್ನಾ ಕನ್ಸೆಪ್ಷಲೈಸ್ ಮಾಡಿದ್ದು, ಹಿಂದೂಸ್ ಮತ್ತು ಮುಸಲ್ಮಾನರು ಒಟ್ಟಿಗೆ ಇರೋದಕ್ಕಾಗೋದಿಲ್ಲ ಒಂದು ನ್ಯಾಷನಾಲಿಟಿಯಲ್ಲಿ ಅಂತ.
ಹೌದು,
ಭಾರತ, ಇವತ್ತಿನ ಭಾರತ ಒಂದು living proof against two nation theory. ವಿಭಜನೆ ಆಯಿತು ನಮ್ಮ ದೇಶ, ಮ್ಯೂಟಿಲೇಷನ್ ಆಯಿತು ನಮ್ಮ ದೇಶ, ಆದರೆ ಪಾಕಿಸ್ತಾನಕ್ಕೆ ತಡ್ಕೊಳಕ್ಕಾಗದೇ ಇರುವಂತಹ ಒಂದು ಸಂದರ್ಭ ಅದಿರೋದು ಭಾರತ. ಅದರದ್ದು ಎಕನಾಮಿಕ್ ಗ್ರೋತ್ ಇರ್ಬೋದು, ಆ ಪ್ರಾಬ್ಲಮನ್ನು ನಾವಿವಾಗ ಡಯಾಗ್ನೋಸ್ ಮಾಡ್ತಿರೋ ಪ್ರಾಬ್ಲಮ್ ಈ ನ್ಯೂಸ್ ರೂಮಲ್ಲಿ ಕೂತ್ಕೊಂಡು ಆ ಪ್ರಾಬ್ಲಮ್ ಡಯಾಗ್ನೋಸಿಸ್ ಮಾಡಿದಾಗ ನಾವು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಡಯಾಗ್ನೋಸಿಸ್ ಮಾಡೋಣ. ಭಾರತದ ಪಕ್ಕದಲ್ಲಿರುವಂತಹ ನೇಬರು ಮತ್ತು ಬಹಳಷ್ಟು ಜನ ಭಾರತದಲ್ಲೇ ಇರೋಂಥವ್ರಿಗೆ ಈ ಟೂ ನೇಷನ್ ಥಿಯರಿ ಇನ್ನೂ ಅಪೀಲ್ ಆಗತ್ತೆ. ಪಾಕಿಸ್ತಾನ ಒಂದು failed terrorist state, enabling state. ಆ ಟೆರರಿಸ್ಟ್ ಎನೇಬ್ಲಿಂಗ್ ಸ್ಟೇಟ್ದು ಮೂಲ ಐಡೆಂಟಿಟಿ ಇರೋದೇ ಆಂಟಿ ಹಿಂದೂ, ಆಂಟಿ ಭಾರತ. ಇಂತಹ ಒಂದು ನೇಬರ್ ಜೊತೆಗೆ ನಾವು ಇರಬೇಕಾದಾಗ ಮತ್ತೆ ಅವರು ಕಾಶ್ಮೀರ ಒಂದು ಪಾನ್ ಆಗಿ ಯೂಸ್ ಮಾಡ್ತಿರ್ಬೇಕಾದಾಗ, ಅಲ್ಲ ನೀವು ನನಗೆ
That is a known enemy ರೀ. ನೋ ಸುರ್ಬಿ ಸುರ್ಬಿ ನೀವೇನು that's a known enemy. ಎಪ್ಪತ್ತೈದು ವರ್ಷಗಳಿಂದ ಇದೆ ಆ ಶತ್ರು ದೇಶ ನಮಗೆ. ಎಪ್ಪತ್ತೈದು ವರ್ಷಗಳಿಂದ ಮಾಡ್ತಾನೆ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ಆದ್ರೆ ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ಆಯ್ತು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯೋದಕ್ಕೆ.
ಪ್ರಿಪೇರ್ಡ್ನೆಸ್ ನಮ್ಮ ಕಡೆಯಿಂದ ಇರಬೇಕಲ್ಲ.
ಕಾಶ್ಮೀರದಲ್ಲಿ ಏನಾದರೂ ಒಂದು ಈ ಮೂವತ್ತು ವರ್ಷ ಆದ ನಂತರ ಕಾಶ್ಮೀರದಲ್ಲಿ ಯಾವ ಕಾಶ್ಮೀರ ಪಂಡಿತರು ಹೊರಗೆ ಹೋಗ್ಬೇಕು ಅಂತ ಆ ಲೋಕಲೈಟ್ಸೇ ಗಲಾಟೆ ಮಾಡಿ ಹತ್ಯೆಗಳು ಮಾಡೋದು ಅಂತ ಲೋಕಲೈಟ್ಸ್ ಇವತ್ತು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಭಾರತ ಜೊತೆಗಿರ್ತೀವಿ ಅಂತ. ಅದಕ್ಕೂ ಒಂದು ಸ್ವಲ್ಪ ಗೌರ್ಮೆಂಟ್ ಪಾಲಿಸಿ ತಗೊಳತ್ತೆ, ಅದಕ್ಕೂ ಒಂದು ಪೊಲಿಟಿಕಲ್ will ತಗೊಳತ್ತೆ. ಯಾವ ಆರ್ಟಿಕಲ್ ತ್ರೀ ಸೆವೆಂಟಿ ಎರಡು ಸಂವಿಧಾನ ಕೊಟ್ಟಿತ್ತು ನಮ್ಮ ದೇಶದಲ್ಲಿ, ಅದನ್ನ ತೆಗೆಯೋದಕ್ಕೆ ಒಂದು ಪೊಲಿಟಿಕಲ್ will ತಗೊಳತ್ತೆ. ಇದು ಯಾವ್ದನ್ನು ಆ ಪ್ರಶ್ನೆ ಕೇಳಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಪಕ್ಷ ಹೇಳ್ತಾ ಇಲ್ಲ, ನಮ್ಮ ಸರ್ಕಾರ ಹೇಳ್ತಾ ಇಲ್ಲ. ಆದ್ರೆ ಈ ಟೈಮು ಏನ್ ನಾವಿದೀವಿ ಇವಾಗ, ಇದು ನಾವು ಎಲ್ಲರೂ ಯಾವ ಆಪೋಸಿಷನ್ ಪಾರ್ಟಿ ಆಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಎಲ್ಲರೂ ನಾವು ಯೂನಿಯನ್ ಆಫ್ ಇಂಡಿಯಾ ಜೊತೆ ಗಟ್ಟಿಯಾಗಿ ನಿಂತಿದೀವಿ, ನಮ್ಮ ಆರ್ಮ್ಡ್ ಫೋರ್ಸಸ್ ಜೊತೆ ಗಟ್ಟಿಯಾಗಿ ನಿಂತಿದೀವಿ. ಒಂದು ನೀವು ಹೇಳ್ದಂಗೆ ಕುಕ್ಕರ್ ಬ್ಲಾಸ್ಟ್ ಇರ್ಬೋದು, ಯಾವ್ದಾದ್ರೂ ಒಂದು ಮರ್ಡರ್ ಇನ್ಸಿಡೆಂಟ್ ಇರ್ಬೋದು, ಅದು ಎಲ್ಲಾದ್ರಲ್ಲೂ ಸೆಕ್ಯೂರಿಟಿ ಲ್ಯಾಪ್ಸ್ ಆಗುತ್ತೆ
ನೀವು ನನಗೆ ಉತ್ತರ ಕೊಡ್ತಿದ್ದೀನಿ ಅನ್ಕೊಂಡು ಕೊಡಬೇಡಿ, ಇಲ್ಲಿರೋರ್ಗೆ ಉತ್ತರ ಕೊಡ್ತಿದ್ದೀನಿ ಅನ್ಕೊಂಡು ಕೊಡಬೇಡಿ. ನೀವು ಭರತ್ ಭೂಷಣ್ ಹೆಂಡತಿ ಸುಜಾತ ಅವರು ಇದ್ದಾರಲ್ಲ, ಸುಜಾತ ಅವರು ಎದುರು ಕೂತ್ಕೊಂಡಿದ್ದಾರೆ ಅನ್ಕೊಂಡು ಉತ್ತರ ಕೊಡಿ ನನಗೆ. Will you tell her?
Sir.
ಇದು ಇದೇ ಮಾತುಗಳನ್ನು ಹೇಳ್ಬೋದು ಅವ್ರಿಗೆ?
ಹೇಗೆ ಹಂಡ್ರೆಡ್ ಪರ್ಸೆಂಟ್ ಆ ಥರ ದಯವಿಟ್ಟು ಅಂತಹ ಒಂದು ಪ್ರಶ್ನೆ ನನಗೆ ಕೇಳಬೇಡಿ, ಕೇಳಬೇಡಿ.
Then what?
ಯಾಕೆ ಅಂದರೆ, ಅಲ್ಲ ನಾನು ಹೇಳ್ತಿರೋದು ಯಾಕೆ ಅಂದರೆ, ಅಂತಹ ಒಂದು ಘಟನೆ ನಡೆದಿರಬೇಕಾದಂತಹ ಸಂದರ್ಭದಲ್ಲಿ ವಿ ಓ ದೆಮ್ ಮೋರ್. ಈ ಪ್ರಶ್ನೆಗೆ ಉತ್ತರ ಮಾತ್ರ ಅಲ್ಲ, ವಿ ಓ ದೆಮ್ ಮೋರ್. ಈ ದೇಶ ಪೂರ್ತಿ ನಡಗಿದೆ ಈ ವಿಷಯದ ಬಗ್ಗೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಎರಡು ದಿವಸದಿಂದ ಮಲ್ಕೊಳಕ್ಕಾಗ್ತಾ ಇಲ್ಲ, ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಸರ್ಕಾರ ಅಂತ. ಅದಕ್ಕೆ ತಕ್ಕ ಉತ್ತರ ಕೊಡಬೇಕಾಗಿದೆ, ಅದು ಮೋದಿ ಸರ್ಕಾರದಿಂದ ಬರುತ್ತೆ. ಹತ್ಯೆ ಆದಂತ ಆದಂತಹ ಒಂದು ಪತ್ನಿಯ ಅವ್ರು ಕೇಳ್ತಾರೆ, ಹೋಗಿ ಮೋದಿನ ಹೋಗಿ ಹೇಳಿ ಅಂತ, ಆರ್ಮಿನ ಹೋಗಿ ಹೇಳಿ ಅಂತ ಹೇಳಿಲ್ಲ ಅಂತ, ಮೋದಿನ ಹೋಗಿ ಹೇಳಿ. ಅವ್ರಿಗೆ ಹೊಟ್ಟೆ ಕಿಚ್ಚು ಪಾಕಿಸ್ತಾನದಲ್ಲಿ, ನಾವು ಮುಂದೆ ಹೋದ್ರೆ ಹೊಟ್ಟೆ ಕಿಚ್ಚು. ಒಂದು ಜಿಯೋ ಪೊಲಿಟಿಕಲ್ ಕಾಂಟೆಕ್ಸ್ಟಲ್ಲಿ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಆ ಪ್ರಶ್ನೆನ ಕೇಳಬೇಡಿ ಅಂತ ಯಾರೂ ಹೇಳ್ತಾ ಇಲ್ಲ. ಸರ್ಕಾರ ಇದನ್ನ ಒಂದು ತಕ್ಕ ಉತ್ತರ ಕೊಡತ್ತೆ ಅನ್ನೋ ಭರವಸೆ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಆ ಜಿಯೋ ಪೊಲಿಟಿಕಲ್ ಕಾಂಟೆಕ್ಸ್ಟ್ನ ಇನ್ನೊಂದ್ಸರಿ ಜ್ಞಾಪಿಸ್ಕೊಳ್ಳೋಣ ನಾವು. ನೀವು ಕೇಳಿದ್ರಿ ಒಂದು ಪ್ರಶ್ನೆ, ಯಾಕೆ ಕಾಶ್ಮೀರದಲ್ಲೇ ಒಂದು ಈ ಥರ ಒಂದು ಉಗ್ರ ಅಟ್ಯಾಕ್ ಆದಾಗ ಆ ಪ್ರಶ್ನೆ ಬರುತ್ತೆ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಪ್ರಶ್ನೆ ಅಂತ. ಕಾಶ್ಮೀರವನ್ನು ಪಾನ್ ಮಾಡಿದ್ದಾರೆ ಪಾಕಿಸ್ತಾನ.
ಅದನ್ನು ಹ್ಯಾಂಡಲ್ ಮಾಡುವಂತಹ ಕೇಪಬಿಲಿಟಿ ಈ ಸರ್ಕಾರದಲ್ಲಿದೆ. ಅಮಿತ್ ಶಾ ಅವರು ಹೋಮ್ ಮಿನಿಸ್ಟರ್ ಆಗಿ ಬಹಳಷ್ಟು ಮುಂದೆ ಕರ್ಕೊಂಡು ಬಂದಿದ್ದಾರೆ ಪ ಕಾಶ್ಮೀರನ್ನು. ಯಾವ ಕಾಶ್ಮೀರದಲ್ಲಿ ಬುರಾನ್ ವಾನಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ರು, ಅದೇ ಕಾಶ್ಮೀರ ಇವತ್ತು ಎಕನಾಮಿಕ್ ಡೆವಲಪ್ಮೆಂಟ್ ನೋಡಿಕೊಂಡು ಇಲ್ಲ, ನಮಗೆ ಬೇಕಾಗಿರುವಂಥದ್ದು ಡೆವಲಪ್ಮೆಂಟ್, ನಮಗೆ ಬೇಕು, ನಾವು ಭಾರತೀಯರು ಅಂತ ಹೇಳೋಷ್ಟು. ನೀವು ಯಾವ್ದಾದ್ರು ಮುಖವಾಡ ಚೇಂಜ್ ಮಾಡಬಾರ್ದು, ನಿಜವಾಗ್ಲೂ ಮನಸ್ಸು ಚೇಂಜ್ ಮಾಡೋದಕ್ಕೆ ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ. ನಮ್ಮ ಕೆಲಸ ಮುಗ್ದಿಲ್ಲ ಕಾಶ್ಮೀರದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.